ಈಗಾಗಲೇ ನಿಮಗೆ ಸರಣಿ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ಮಾಡ್ತಾ ಇದ್ದಾರೆ ಶಾಲೆಗಳಲ್ಲಿ, ಅದಕ್ಕೂ ಕೂಡ ಯೂಸ್ ಆಗಲಿ ಅಂತ ಕನ್ನಡದಲ್ಲಿ ಇದು ಮೂರನೇ ಸೆಟ್ನ ಒಂದು ಕ್ವಶನ್ ಪೇಪರ್. ಫಸ್ಟ್ ಎರಡು ಸೆಟ್ ಕ್ವಶನ್ ಪೇಪರನ್ನು ನೋಡಿ. ಬೋರ್ಡ್ ಅವರು ಬಿಟ್ಟಿರ್ತಕ್ಕಂಥ ಎರಡು ಸೆಟ್ ಕ್ವಶನ್ ಪೇಪರನ್ನು ಎಲ್ಲ ವಿಷಯಗಳಲ್ಲಿ ಹಾಕಿದ್ದೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಿಗ್ತವೆ, ಅವುಗಳ ಲಿಂಕನ್ನು ನೋಡಿ ವಿಡಿಯೋವನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ತರಹದ ಎಲ್ಲ ವಿಷಯಗಳಲ್ಲಿ ಕೂಡ ಒಂದು ನಾಲ್ಕರಿಂದ ಐದು ಸೆಟ್ ಕ್ವಶನ್ ಪೇಪರ್ಗಳನ್ನು ಹೋಲಾಗಿ ಸೊ ಕಂಪ್ಲೀಟ್ ಕೀ ಆನ್ಸರ್ ಒಂದಿಗೆ ಕೊಡ್ತೀವಿ, ಅವುಗಳನ್ನು ನೋಡಿ ಎಸ್ ಬೇರೆಯವರಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಸ್ ಸೊ ನೋಡೋಣ, ಕ್ವಶನ್ ಪೇಪರ್ ತುಂಬ ಈಸಿ ಇತ್ತು. ಸೊ ಮೊದಲ ಸೆಕ್ಷನ್ ಆರರಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, ಆರು ಅಂಕದ್ದು. ಅನ್ವರ್ಥ ನಾಮ ತಮಗೆ ಗೊತ್ತಿದೆ, ಶಿಕ್ಷಕ ಅಂತಕ್ಕಂಥದ್ದು ಅರ್ಥಕ್ಕನುಗುಣವಾಗಿ ಪದಗಳೆಲ್ಲ ಅನ್ವರ್ಥಕ ನಾಮಗಳು. ಪ್ರಶ್ನೆ ಎರಡು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಈ ವಾಕ್ಯದಲ್ಲಿ ಪದದಲ್ಲಿ ವಿಭಕ್ತಿ ಅಂತ ಕೇಳಿದರೆ ಸೊ ಗೆ ಅಂತ ಇದೆಯಲ್ಲ, ಸೊ ಇದೇನಾಗ್ತದೆ ಚತುರ್ಥಿ ಅಂತ ಬರ್ತದೆ. ಮೂರನೇ ಪ್ರಶ್ನೆ, ಒಂದು ಅಭಿಪ್ರಾಯದ ವಿವರಣೆ ಮುಂದೆ ತಿಳಿಸಿದಂತೆ ಇದೆ ಎಂದು ತೋರಿಸೋ ಸಂದರ್ಭದಲ್ಲಿ ಬಳಸೋ ಚಿಹ್ನೆ ಕೇಳಿದರೆ ಅದು ವಿವರಣಾತ್ಮಕ ಚಿಹ್ನೆ ಅಂತಕ್ಕಂಥದ್ದು ಕರ್ತದ, ಈ ತರನಾಗಿರ್ತಕ್ಕಂಥ ಬರ್ತದ. ಎಸ್ ಕರು ಓಡಿತು ಪದ ಬಿಡಿಸಿದಾಗ ಆಗೋ ಸಂಧಿ ಕೇಳಿದರೆ ಅಲ್ಲಿ ವಕಾರಾಗಮ ಇದೆ, ಸೊ ಆಗಮ ಸಂಧಿ ಅಂತದ್ದು ಸರಿಯಾದ ಉತ್ತರ. ಅಂಶಿ ಸಮಾಸ, ನಡುರಾತ್ರಿ ಅಂತಕ್ಕಂಥದ್ದು ಅಂಶಿ ಸಮಾಸ. ವಿಶ್ವೇಶ್ವರಯ್ಯ ಪಾಠಕರನ್ನ ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಯಿತು ಅಂತ ಕೇಳಿದ್ದಾರೆ. ಒಂದು ಕರ್ತೃದ, ಕರ್ಮಾದ, ಕ್ರಿಯಾಪದದ, ಸೊ ಇದು ಸಾಮಾನ್ಯ ವಾಕ್ಯ ಅಂತಕ್ಕದ್ದನ್ನು ವಾಕ್ಯದ ಪ್ರಕಾರದಲ್ಲಿ ಬರ್ತದೆ. ಇನ್ನು ಸಂಬಂಧೀಕರಣ ಪ್ರಶ್ನೆಗಳನ್ನು ನೋಡಿ. ಪೀಯೂಷ ಪದದ ಅರ್ಥ ಅಮೃತ, ಪಾದುಕೆ ಪದದ ಅರ್ಥ ಪಾದರಕ್ಷೆ. ಜಾನತನ ತದ್ದಿತಾಂತ ಭಾವನಾಮ, ಬರುವಿಕೆ ಕೃದಂತ ಭಾವನಾಮ. ಕೈಕಾಲು ಜೋಡು ನುಡಿ ಮೊಟ್ಟ ಮೊದಲು ದ್ವಿರುಕ್ತಿ. ಕಳುವ್ಯಾರು ಕಳುಹಿಸಿದ್ದಾರೆ ಇಸವಾಸ ವಿಶ್ವಾಸ ಅಂತ ಇದೆ. ಒಂದಂಕದ ಪ್ರಶ್ನೆ, ಹಸಿದು ಮಲಗಿದ್ದ ಹುಲಿ ಏನೆಂದು ಯೋಚಿಸಿತು? ಹಸಿದ ಮಲಗಿದ್ದ ಹುಲಿ ವಿಧಿ ಆಹಾರಕ್ಕೆ ಏನನ್ನೋ ಒದಗಿಸುವುದು ಎಂದು ಯೋಚಿಸಿತು. ವಿಶ್ವೇಶ್ವರಯ್ಯನವರನ್ನ ದಿವಾನರನ್ನಾಗಿ ನೇಮಿಸಿದವರು ಯಾರು? ವಿಶ್ವೇಶ್ವರವರನ್ನ ದಿವಾನರನ್ನಾಗಿ ನೇಮಿಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ತಾಯಿ ಮನೆ ಮಂಚಮ್ಮ ಇಂದು ಎಲ್ಲಿ ಪೂಜಿತಳಾಗಿದ್ದಾಳೆ? ತಾಯಿ ಮನೆ ಮಂಚಮ್ಮ ಇಂದು ಛಾವಣಿ ಇಲ್ಲದ ಗುಡಿಯಲ್ಲಿ ಪೂಜಿತಳಾಗಿದ್ದಾಳೆ. ಕಾಶ್ಯಪಿಯ ಸಹೋದರರ ಹೆಸರೇನು? ಕಾಶ್ಯಪಿಯ ಸಹೋದರರ ಹೆಸರು ಸೂರ್ಯಮಿತ್ರ. ಅಶ್ವಯುಜ ಭತ್ತದ ಗದ್ದೆ ಯಾವ ಹಸುರಿನಂತಿದೆ? ಅಶ್ವಯುಜ ಭತ್ತದ ಗದ್ದೆಯ ಬಣ್ಣ ಗಿಳಿಯ ಎದೆಯ ಬಣ್ಣದ ಹಸುರಿನಂತಿದೆ ಅಂತ ಕೇಳಿದ್ದಾರೆ. ಮುಂದಿನ ಪ್ರಶ್ನೆ, ಕುದುರೆಯನ್ನ ಲವ ಯಾವುದರಿಂದ ಕಟ್ಟಿದ್ದನು? ಕುದುರೆಯನ್ನ ಲವ ಉತ್ತರಿಯದಿಂದ ಕಟ್ಟಿದ್ದನು ಅಂತಕ್ಕಂಥದ್ದು ಉತ್ತರ. ಯಾರಿಗೆ ಜಗತ್ತು ಕ್ಷುದ್ರವಾಗಿ ಕಾಣ್ತದೆ? ದುಡ್ಡಿನ ಪೈತ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣ್ತದೆ ಅಂತ ಇತ್ತು. ಸೊ ನಾವು ನಿಮಗೆ ಸರಣಿ ಮತ್ತು ಪೂರ್ವ ಸಿದ್ಧತೆಗಾಗಿ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೀವಿ. ಸೊ ಕಂಪಲ್ಸರಿಯಾಗಿ ನೋಡಿ, ಅಲ್ಲಿಂದ ಬಹಳಷ್ಟು ಕ್ವಶನ್ಸ್ಗಳು ಬರ್ತವೆ. ಏಯ್ಟಿ ಫೈವ್ ಪ್ಲಸ್ ಕ್ವಶನ್ ಆನ್ಸರ್ಸ್ಗಳನ್ನು ನೀವುಗಳಲ್ಲಿ ಆರಾಮಾಗಿ ತೆಗಿತೀರಿ. ಸೊ ಜಸ್ಟ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವುಗಳ ಲಿಂಕನ್ನು ಸಹಿತ ಪೇಸ್ಟ್ ಮಾಡ್ತೀನಿ. ಆ ವಿಡಿಯೋ ಲೈನ್ ಅಪ್ ಮಾಡಿದರೆ ಅದು ಕೂಡ ಬರ್ತದೆ. ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಹತ್ತಿರ್ತವೆ, ಇಪ್ಪತ್ತು ಮಾರ್ಕ್ಸನ್ನು ಆರಾಮಾಗಿ ಪಡಿಬೋದು. ಪ್ರಶ್ನೆ ಹದಿನೆಂಟು, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು?
ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿ ಖಜಾನೆಗೆ ಹಣವನ್ನು ಕಟ್ಟಿ ವಾಪಸ್ಸು ಹಳ್ಳಿಗೆ ಹೊರಡುವ ವೇಳೆಗೆ ಸಂಜೆ ಆರು ಗಂಟೆಯಾಗಿತ್ತು. ಅವರು ತಮ್ಮ ಹಳ್ಳಿಯನ್ನು ತಲುಪಬೇಕಾದರೆ ಮದಲಿಂಗನ ಕಣಿವೆಯನ್ನ ದಾಟಿ ಹೋಗಬೇಕಾಗಿತ್ತು. ಮದಲಿಂಗನ ಕಣಿವೆ ಕಾಡುದಾರಿ ಆದುದರಿಂದ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದು ಯೋಚಿಸಿದರು. ಪ್ರಜಾಪ್ರತಿನಿಧಿ ಸಭೆಯ ಕುರಿತು ಬರೆಯಿರಿ. ಪ್ರಜಾಪ್ರತಿನಿಧಿ ಸಭೆಯು ವರ್ಷಕ್ಕೆ ಎರಡು ಬಾರಿ, ಮೊದಲನೇದಾಗಿ ಜೂನ್ನಲ್ಲಿ, ಎರಡನೇದಾಗಿ ಅಕ್ಟೋಬರ್ನಲ್ಲಿ ಸಮಾವೇಶಗೊಂಡು ಕಲಾಪಗಳನ್ನು ನಡೆಸುತ್ತಿತ್ತು. ಅಲ್ಲಿ ವಾರ್ಷಿಕ ಆಯವ್ಯಯದ ಪರಿಶೀಲನೆ, ಪ್ರಶ್ನೋತ್ತರಗಳು, ಠರಾವುಗಳನ್ನು ಮಂಡಿಸುವುದು ಮುಂತಾದ ಸಂಸದೀಯ ಮಾದರಿಯ ನಡವಳಿಕೆಗಳು ನಡೆಯುತ್ತಿದ್ದವು. ಪ್ರತಿನಿಧಿ ಸಭೆಯಲ್ಲಿ ಎರಡು ನೂರ ಎಪ್ಪತ್ತೈದು ಸದಸ್ಯರಿದ್ದು ಹೆಚ್ಚು ಪ್ರತಿನಿಧಿಗಳು ಜನರಿಂದ ಆಯ್ಕೆಯಾಗುತ್ತಿದ್ದರು ಅಂತಕ್ಕದ್ದನ್ನು ಬರೆದ್ರೆ ಪ್ರಶ್ನೆ ಉತ್ತರ ಸರಿ ಆಗ್ತದ. ಮುಂದಿನ ಪ್ರಶ್ನೆ, ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು ವಿವರಿಸ್ರಿ. ಅರಿವು ಎಂದರೆ ಜೀವನದಲ್ಲ, ನುಡಿದಂತೆ ನಡೆಯುವುದು. ನುಡಿ ಬೇರೆ ನಡೆ ಬೇರೆ ಆಗಬಾರದು. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ. ಅದು ಕ್ರಿಯೆಯ ಅನುಭವದಿಂದ ಒಡಮೂಡುವುದು. ಅದು ಕೇಳಿ ತಿಳಿದಿದ್ದಲ್ಲ, ಕ್ರಿಯೆಯಲ್ಲಿ ಮೂಡಿದ ತಿಳುವಳಿಕೆ. ಅದು ತರ್ಕವಲ್ಲ, ನಡೆಯಿಂದ ನುಡಿ ಹುಟ್ಟಿದರೆ ಅದು ಅರಿವು ಎಂದು ವಚನಕಾರರು ಹೇಳ್ತಾರೆ. ಮುಂದಿನ ಪ್ರಶ್ನೆ, ಲಕ್ಷ್ಮಣನು ಅಣ್ಣನನ್ನ ಹೇಗೆ ಸಂತೈಸಿದನು? ಲಕ್ಷ್ಮಣನು ಸೀತೆಗಾಗಿ ಪರಿತಪಿಸುತ್ತಿದ್ದ ಅಣ್ಣನಾದ ರಾಮನನ್ನ ಕುರಿತು, ತಾಳಿಕೋ ಅಣ್ಣ ತಾಳಿಕೋ, ಸೂರ್ಯನೇ ತೇಜಗಡು ಕ್ರಾಂತಿಯನ್ನು ನೀಡುವವರು ಯಾರು? ರಾಮನೇ ಧೈರ್ಯ ಕಳೆದುಕೊಂಡರೆ ಲೋಕಕ್ಕೆ ಧೈರ್ಯವನ್ನು ನೀಡುವವರು ಯಾರು ಎಂದು ಹೇಳಿ ಸಂತೈಸಿದರು. ಮುಂದಿನ ಪ್ರಶ್ನೆ, ಹುಡುಗನು ಯಾವುದರ ಬೆಳಕಿನ ಹಡಗನ್ನು ಯಾವುದನ್ನ ಬೆಳಕಿನಲ್ಲಿ ಮುನ್ನಡೆಸಬೇಕಿದೆ ಎಂದು ಕವಿ ಹೇಳ್ತಾರೆ. ನಮ್ಮ ಬದುಕಿನ ಸುತ್ತಮುತ್ತಲೂ ಕವಿದಿರುವ ಕತ್ತಲೆಯನ್ನ ಕಳೆಯಲು ಪ್ರೀತಿ ಎಂಬ ಹಣತೆಯನ್ನು ಹಚ್ಚಬೇಕು. ಸಂಸಾರ ಸಾಗರದಲ್ಲಿ ಬಿರುಗಾಳಿಗೆ ಸಿಲುಕಿ ಹೊಯ್ದಾಡುತ್ತಿರುವ ಬದುಕೆಂಬ ಹಡಗನ್ನ ಅತ್ಯಂತ ಎಚ್ಚರದಿಂದ ಜ್ಞಾನದಿವಿಗೆಯ ಮೂಲಕ ಬದುಕೆಂಬ ಹಡಗನ್ನ ಮುನ್ನಡೆಸಬೇಕು ಅಂತ ಕವಿ ಹೇಳಿದ್ದಾರೆ. ಹಸುರು ಕವನದ ರೀತ್ಯ ಎಲ್ಲೆಲ್ಲಿ ಹಸುರು ವ್ಯಾಪಿಸಿದೆ? ಕವಿಗೆ ನವರಾತ್ರಿಯಲ್ಲಿ ಹಸುರಿನಿಂದ ಕಂಗೊಳಿಸುವ ಭೂಮಿಯಲ್ಲಿ, ನೀಲ ಸಮುದ್ರದಲ್ಲಿ ಹಸುರಾದ ಕವಿಯ ಹೃದಯಕ್ಕೆ ಆಗಸ, ಮುಗಿಲು, ಗದ್ದೆಯ ಬಯಲು, ಮಲೆ, ಕಣಿವೆ, ಸಂಜೆಯ ಬಿಸಿಲು, ಕಾಡಂಚಿನ ಅಡಕೆಯ ತೋಟ, ಹೂವಿನ ಕಂಪಿನಲ್ಲಿ, ಎಲರಿನ ತಂಪಿನಲ್ಲಿ, ಹಕ್ಕಿಯ ಕೊರಳಿನಲ್ಲಿ, ಹೀಗೆ ಆಗಸದಿಂದ ಬಿಸಿಲವರೆಗೂ ಹಸುರು ವ್ಯಾಪಿಸಿದೆ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಋತುಗಳ ರಾಜನಾದ ವಸಂತನ ಆಗಮನದ ಸಮಯದಲ್ಲಿ ಪುಟ್ಟಿಯ ಒಡೆಯನ ಮನೆಯ ಅಂಗಳದಲ್ಲಿ ಮಾವಿನ ಮರಗಳು ಹಸುರಾದ ಎಲೆಗಳು ಮತ್ತು ಹಣ್ಣುಗಳಿಂದ ಮೈದುಂಬಿ ನಿಂತಿವೆ. ಆಕಾಶದಲ್ಲಿ ಹಕ್ಕಿಗಳು ರೆಕ್ಕೆಗಳನ್ನು ಬಿಚ್ಚಿ ಹಾರುತ್ತಿವೆ. ಮಾವಿನ ಚಿಗುರನ್ನು ತಿಂದು ಕೋಗಿಲೆಗಳು ಮನದುಂಬಿ ಹಾಡುತ್ತಿವೆ. ಕಡಲು ಉಕ್ಕಿ ಹರಿಯುತ್ತಿದೆ. ಇಳೆಯು ವಸಂತನ ಆಗಮನದ ಸಂತಸದಲ್ಲಿ ಮುಳುಗಿ ಸಂಭ್ರಮಿಸುತ್ತಿದೆ. ಮಲ್ಲಿಗೆಯ ಹೂವುಗಳು ಅರಳಿ ಮುಗುಳು ನಗೆ ಬೀರುತ್ತಿವೆ. ಮನೆಯ ಮುಂದಿನ ಹೊಳೆಯುವ ರಂಗೋಲಿಯಲ್ಲಿ ಬಾಲರವಿಯು ಥಳಥಳಿಸುತ್ತಿದ್ದಾನೆ. ಹೀಗೆ ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ವ್ಯಕ್ತವಾಗಿದೆ.
ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಜಲಿಯನ್ ವಾಲಾಬಾಗ್ನ ಮಾರಣ ಹೋಮ ಭಗತ್ ಸಿಂಗನ ಮನಸ್ಸಿನಲ್ಲಿ ಅಚ್ಚಳಿಯದ ಪ್ರಭಾವವನ್ನು ಬೀರಿತು. ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಒಂದು ನಿರ್ಧಾರಕ್ಕೆ ಬಂದ ಭಗತ್ ಸಿಂಗ್ ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನಾದರೂ ಮಾಡಿಯೇ ತೀರುತ್ತೇನೆಂದು ನಿರ್ಧರಿಸಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ. ಇಪ್ಪತ್ತಾರನೇ ಪ್ರಶ್ನೆ, ಅಂಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? ರಸ್ಕಿನನ ಅಂಟು the last ಎಂಬ ಪುಸ್ತಕವನ್ನು ಓದಲು ಪ್ರಾರಂಭಿಸುತ್ತಿದ್ದೇ ತಡ, ಅದನ್ನು ಕೆಳಗಿಳಿಸಲು ಗಾಂಧೀಜಿಯವರಿಗೆ ಸಾಧ್ಯವಾಗಲಿಲ್ಲ. ಅದು ಅವರ ಮನಸ್ಸನ್ನು ಸೆರೆ ಹಿಡಿಯಿತು. ಆ ಪುಸ್ತಕದಲ್ಲಿ ಹೇಳಿದ ಧ್ಯೇಯಗಳಿಗನುಸಾರವಾಗಿ ಜೀವನವನ್ನು ಬದಲಾಯಿಸಿಕೊಳ್ಳಬೇಕೆಂದು ನಿರ್ಣಯಿಸಿದರು. ಅವರ ಬಾಳಿನಲ್ಲಿ ತಕ್ಷಣ ಪರಿಣಾಮಕಾರಿಯಾದ ಬದಲಾವಣೆಯನ್ನ ಮಾಡಿತು. ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಪೈಗಳು ಯಾವ ಯಾವ ಕೃತಿಗಳನ್ನು ಬರೆದರು? ಐ ಭುವನ ಮನೋಮೋಹಿನಿ ಎಂದು ಮೊದಲಾಗುವ ಭಾರತ ಲಕ್ಷ್ಮಿ ಎಂಬ ಬಂಗಾಳಿ ಗೀತವನ್ನು ಕನ್ನಡದಲ್ಲಿ ಬರೆದರು. ಆಮೇಲೆ ಅವರದೇ ಶಿಶು ಎಂಬ ಗ್ರಂಥದಲ್ಲಿಯ ವಿದಾಯ ಎಂಬ ಕವಿತೆಯನ್ನ, ಅನಂತರ ಶೇಖ್ ಮೊಹಮ್ಮದರ ಇಕ್ಬಾಲರ ಹಿಂದೂಸ್ತಾನ ಹಮಾರ ಎಂಬ ಉರ್ದು ಗೀತವನ್ನ ಕನ್ನಡದಲ್ಲಿ ರಚಿಸಿದರು. ಮುಂದಿನ ಪ್ರಶ್ನೆಗಳನ್ನು ಕವಿ ಸಾಹಿತಿಗಳ ಪರಿಚಯ ಬರಿಬೇಕು. ಮೊದಲನೇದು ಪೂತಿ ನರಸಿಂಹಾಚಾರ್ಯ. ಪೂತಿನ ಕಾವ್ಯನಾಮ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣಂಗಾರ್ಯ ನರಸಿಂಹಾಚಾರ್ಯ. ಕಾಲ ಹತ್ತೊಂಬತ್ತು ನೂರ ಐದು, ಸ್ಥಳ ಮಂಡ್ಯ ಜಿಲ್ಲೆಯ ಮೇಲುಕೋಟೆ. ಕೃತಿಗಳು ಅಹಲ್ಯೆ, ಗೋಕುಲ, ನಿರ್ಗಮನ, ಶಬರಿ, ವಿಕಟಕವಿ ವಿಜಯ ಇತ್ಯಾದಿ. ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ. ಇವುಗಳನ್ನು ವಾಕ್ಯ ರೂಪದಲ್ಲಿ ಬರೆದ್ರೆ ಸಾಕು. ಪಂಪ ಮಹಾಕವಿ ಪಂಪ, ಕಾಲ ಕ್ರಿಸ್ತ ಶಕ ಒಂಬತ್ತು ನೂರ ಎರಡು, ಸ್ಥಳ ವೆಂಗಿಪಂಡಲದ ವೆಂಗಿಪಳು. ಕೃತಿಗಳು ಆದಿಪುರಾಣ, ವಿಕ್ರಮಾರ್ಜುನ ವಿಜಯ. ಬಿರುದುಗಳು ಸರಸ್ವತಿ ಮಣಿಹಾರ, ಸಂಸಾರ ಸಾರೋದಯ, ಕವಿತಾ ಗುಣಾರ್ಣವ ಅಂತ ಇದೆ. ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ಪದ್ಯ ಭಾಗ ಎರಡೇ ಎರಡು ಸಾಲುಗಳಿದ್ರೆ ಇದು ಕಂದ ಪದ್ಯ ಅಂತೀವಿ. ಮೊದಲ ಸಾಲಿನಲ್ಲಿ ಹನ್ನೆರಡು, ಎರಡನೇ ಸಾಲಿನಲ್ಲಿ ಇಪ್ಪತ್ತು ಬರಬೇಕು. ಲಾಸ್ಟ್ ಛಂದಸ್ಸಿನ ಹೆಸರು. ಈ ಪದ್ಯ ಮಾತ್ರಾಗಣ ಆಗಿದ್ದು ಕಂದ ಪದ್ಯದಲ್ಲಿ ರಚಿತವಾಗಿದೆ ಅಂತ ಬರಿಬೇಕು. ಎರಡು ಸಾಲುಗಳನ್ನು ನೋಡಿದ್ರೆ ಕಂದ ಪದ್ಯ ಅಂತ ಆರಾಮಾಗಿ ಲಘು ಗುರು ಹಾಕಿ ಈ ತರ ಗಣ ವಿಭಾಗವನ್ನ ಮಾಡ್ಕೊಳ್ರಿ. ಇನ್ನು ಅಲಂಕಾರ ಕೇಳಿದ್ದಾರೆ. ನನ್ನ ಧೈರ್ಯದ ಭೂಮಿ ಕಾಲಡಿಯೇ ಕುಸಿಯುತ್ತಿದೆ ಅಂತ ಕೇಳಿದ್ದಾರೆ. ನೋಡಿ, ಇದು ರೂಪಕಾಲಂಕಾರ. ಧೈರ್ಯ ಅಂತಕ್ಕಂಥದ್ದು ಉಪಮೇಯ, ಭೂಮಿ ಅನ್ನೋದು ಉಪಮಾನ. ಇಲ್ಲಿ ಉಪಮೇಯ ಮತ್ತು ಉಪಮಾನ ಎರಡನ್ನೂ ಕೂಡ ಅಭೇದವಾಗಿ ವರ್ಣನೆ ಮಾಡಿದ್ದಾರೆ. ಸೊ ಆದ್ದರಿಂದ ಇದು ಏನಾಗ್ತದಪ್ಪ ಅಂದ್ರೆ ರೂಪಕಾಲಂಕಾರ ಅಂತಕ್ಕಂಥದ್ದು ಆಗ್ತದೆ. ಇನ್ನ ಗಾದೆ ಮಾತನ್ನ ನೋಡೋದಾದ್ರೆ, ಎಸ್ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಇದೆ. ಸೊ ಈ ತರನಾಗಿ ಮೊದಲು ಗಾದೆಯ ಮಹತ್ವ, ಅರ್ಥ ವಿವರಣೆ, ಆಮೇಲೆ ಮೌಲ್ಯ ಅಂತಕ್ಕಂಥದ್ದು ಮೂರು ಭಾಗಗಳಲ್ಲಿ ಬರೀರಿ. ಸೊ ನಿಮಗೆ ಬಹಳಷ್ಟು ಈಸಿ ಆಗ್ತದೆ. So first step, second step, third step. ಫಸ್ಟಲ್ಲಿ ಇದು ಎಲ್ಲ ಗಾದೆಗೆ ಸೇಮ್ ಆಗಿನೇ ಬರಿಬೇಕು. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಇವುಗಳಿಂದ ಜೀವನದ ಮೌಲ್ಯ ಹೆಚ್ಚುತ್ತದೆ. ಆದ್ದರಿಂದಲೇ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು.
ಗಾದೆಗಳು ವೇದಗಳಿಗೆ ಸಮಾನ ಎಂದು ಹೇಳುವರು ಅಂತ ಹಲವು ಪ್ರಸಿದ್ಧ ಗಾದೆಗಳಲ್ಲಿ ಇದು ಒಂದು ಅಂತ ಬರೆದ್ರೆ ಸಾಕು. ಇನ್ನು ಅರ್ಥ ವಿವರಣೆಯಲ್ಲಿ ಏನ್ ಬರಿಬೇಕಂದ್ರೆ ಈ ಗಾದೆ ಮಾತನ್ನ ಒಂದು ವಿದ್ಯಾರ್ಥಿ ಜೀವನ ಅಥವಾ ಮನುಷ್ಯನ ಜೀವನದಲ್ಲಿ ನೈಜತೆಯನ್ನ ಯಾವ ತರನಾಗಿ ಅದನ್ನ ಮಾಡಿದ್ರೆ ಸಾಧ್ಯ ಅನ್ನೋದನ್ನ ನೀವು ಬರೆದು ಲಾಸ್ಟ್ ಏನ್ ಬರಿಬೇಕು ಮೌಲ್ಯ, ಕಷ್ಟಪಟ್ಟರೆ ಸುಖ ಉಂಟು, ದುಡಿಮೆ ಬದುಕಿನ ಜೀವನವನ್ನ ಕಟ್ಟಿಕೊಡುತ್ತದೆ ಎಂಬ ಮೌಲ್ಯ ಈ ಗಾದೆ ಮಾತಿನಲ್ಲಿ ಅಡಕವಾಗಿದೆ ಅಂತ ಬರೆದ್ರೆ ಸಾಕು. ಪಾಸ್ ಮಾಡಿ ಇದನ್ನ ಸ್ಕ್ರೀನ್ಶಾಟ್ ಆದ್ರೂ ತಗೊಳ್ರಿ. ಎರಡನೇದು ಸೇಮ್ ಇದೆ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಅಂತ ಇದೆ. ಇದರಲ್ಲಿನೂ ಕೂಡ ಗಾದೆಯ ಮಹತ್ವ, ಅರ್ಥದ ವಿವರಣೆ, ಮೌಲ್ಯಗಳನ್ನ ಮೂರು ಸ್ಟೆಪ್ಗಳಲ್ಲಿ ವಿದ್ಯಾರ್ಥಿ ಜೀವನದಲ್ಲಿ ಬರ್ತದೆ. ಯಾಕಂದ್ರೆ ಸಮಯದ ಬಗ್ಗೆ ನೀವು ಬರಿಬಹುದಲ್ಲ. ಮಿಂಚಿ ಹೋದ ಕಾಲ ಅಂದ್ರೆ ಸಮಯ, ಸಮಯ ಒಂದು ಸಾರಿ ಹೋದ್ರೆ ಮತ್ತೆ ಅದನ್ನ ಬರೋದಿಲ್ಲ. ಈ ಸಮಯದಲ್ಲಿ ನಾವು ಸಾಧಕರಾಗಬೇಕು, ಅಮೂಲ್ಯವಾದ ಸಮಯದಿಂದ ಭವಿಷ್ಯವನ್ನು ಕಟ್ಟಿಕೊಡ್ಬೇಕಂತಕ್ಕಂಥ ಎಲ್ಲವನ್ನೂ ಅರ್ಥ ವಿವರಣೆಯಲ್ಲಿ ನೀವು ಬರೆದ್ರೆ ಖಂಡಿತವಾಗಿ ನಿಮಗೆ ಮೂರಕ್ಕೆ ಮೂರು ಅಂಕಗಳನ್ನ ವಿದ್ಯಾರ್ಥಿಗಳೇ ಕೊಡ್ತಾರೆ. ಗಾದೆ ಮಾತುಗಳನ್ನು ನೋಡ್ತಾ ಹೋಗೋಣ. ಸೊ ಆಲ್ರೆಡಿ ನಿಮ್ಮ ಕಡೆ ಇದೆ, ನಾನು ಜಸ್ಟ್ ಅದನ್ನ ಹೈಲೈಟ್ ಮಾಡ್ತಾ ಹೋಗ್ತೀನಿ. ನಾನು ಆಕೆಯನ್ನ ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ ಆಯ್ಕೆ ಬರಿತೀರಿ. ಇದು ಎಸ್ ಸಾರಾ ಅಬೂಬ್ಕರ್ ಅವರು ಬರೆದ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಗದ್ಯ ಭಾಗದಿಂದ ಇದೆ. ಸಂದರ್ಭ ಈ ಮಾತನ್ನು ರಾಹಿಲಾ ಮುದುಕಿಗೆ ಹೇಳ್ತಾನೆ. ಸೊ ಇದು ಕೂಡ ಇತ್ತು. ಸ್ವಾರಸ್ಯವನ್ನು ಕೂಡ ನೀವೇನ್ ಮಾಡಬೇಕು, ಬರಿಬೇಕು. ಆಯ್ಕೆ, ಸಂದರ್ಭ, ಸ್ವಾರಸ್ಯ ಈ ಮೂರನ್ನು ಬರೆದ್ರೆ ಮೂರು ಮಾರ್ಕ್ಸ್ ಕೊಡ್ತಾರೆ. ಇದು ಇಂಪಾರ್ಟೆಂಟ್ ಅದ. ಎರಡನೇದು, ಮನೆ ಹಿಡಿದು ಇರುವ ತರುಣನ ಬುದ್ಧಿ ಮನೆಯ ಮಟ್ಟದ್ದೇ ಅಂತ ಕೇಳಿದ್ದಾರೆ. ಇದು ವಿಕೃ ಗೋಕಾಕ್ ಅವರ ಸಮುದ್ರದ ಆಚೆಯಿಂದ ಪ್ರವಾಸ ಕಥನ ಸಂಕಲನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯ ಭಾಗದಿಂದ ಇದೆ. ಓಕೆನಾ? ಸೊ ಶೇಕ್ಸ್ಪಿಯರ್ ಅವರ ನುಡಿಯ ಮನಸ್ಸಿನಲ್ಲಿ ಮೂಡಿದ ಸಂದರ್ಭದ ಬಗ್ಗೆ ಲೇಖಕರು ಏನ್ ಮಾಡ್ತಾರೆ, ಆ, ಈ ಮಾತನ್ನ ಒಂದು ಹೇಳ್ತಾರೆ ಅಂತಕ್ಕಂಥದ್ದು ಸ್ವಾರಸ್ಯದಲ್ಲಿ ನೀವು ಬರಿಬೇಕಿತ್ತು. ಇದನ್ನು ನೋಡ್ಕೊಳ್ರಿ. ಇನ್ನು ಮುಂದೆ ಕನ್ನಂ ನೀರ ತೀವಿ ನೆಲನಂ ಬರೆಯುತ್ತೀರಿ ಅಂತ ಇದೆ. ಇದು ಹೊಸ ಪಾಠ, ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ. ಈ ಪಾಠದಿಂದ ನಿಮಗೆ ಸಂದರ್ಭಗಳು ಫಿಕ್ಸ್ ಬರ್ತಾವ. ಸೊ ಚೆನ್ನಾಗಿ ಅದನ್ನ ನೋಡ್ಕೊಂಡು ಹೋಗಿ. ಸೊ ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಸಭಾಭವನದಲ್ಲಿ ಅವ್ರು ಬರ್ತಾರಲ್ಲ, ಅವಾಗ ಈ ಮಾತನ್ನ ಏನ್ ಮಾಡ್ತಾರೆ ಹೇಳ್ತಾರೆ ಅಂತಕ್ಕಂಥದ್ದು ಇತ್ತು. ಮುಂದೆ ಎಸ್ ಸಂಕಲ್ಪ ಗೀತೆಯಿಂದ ಮುಂಗಾರಿನ ಮಳೆಯಾಗೋಣ, ಇದು ಜಿ ಎಸ್ ಶಿವರುದ್ರಪ್ಪ ಅವನರ ಎದೆ ತುಂಬಿ ಹಾಡಿದೇನು ಅಂತಕ್ಕಂಥ ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಪದ್ಯದಿಂದ ಆರಿಸಲಾಗಿದೆ. ಸೊ ನಾವು ಮುಂಗಾರಿನ ಮಳೆಯಂತೆ ಪರಿಸರ ಸಂರಕ್ಷಣೆ ಸಂಕಲ್ಪ ಕೈಗೊಳ್ಳಬೇಕು ಎಂದು ಲೇಖಕರು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಮುಂದೆ ಹಕ್ಕಿ ಹಾರುತ್ತಿದೆ ಹಾಡಿದರಲ್ಲಿ ಸೂರ್ಯಚಂದ್ರನು ಮಾಡಿದೆ ಕನ್ನ ಅಂತ ಇದೆ. ಸೊ ಸೂರ್ಯಚಂದ್ರರನ್ನ ಏನ್ ಮಾಡಿದ್ದಾರೆ, ಕಣ್ಣುಗಳಾಗಿ ಹೋಲಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೊ ಕವಿ ಏನ್ ಮಾಡಿದ್ದಾರೆ, ದ ರಾ ಬೇಂದ್ರೆ ಅವರು ಈ ಮಾತನ್ನ ಹೇಳಿದ್ದಾರೆ. ಇನ್ನ ಅರಸುಗಳ ವಾಜ್ಯಂ ಬಿಡುವಂತ ಇದೆ. ಇದು ವೀರಲವ ಅಂತಕ್ಕಂಥ ಎಸ್ ಪದ್ಯಭಾಗದಿಂದ ಇದೆ. ಸೊ ಮುನಿಪುತ್ರರು ಈ ಮಾತನ್ನ ಏನ್ ಮಾಡ್ತಾರೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಇದು ಇಂಪಾರ್ಟೆಂಟ್ ಇತ್ತು. ಹಲಗಲಿ ಬೇಡರದು ಪದ್ಯಭಾಗ ಕೊಟ್ಟಿದ್ದಾರೆ, ನೋಡ್ಕೊಡ್ರಿ. ಸೊ ಎರಡು ಇದಾವ, ಎರಡರಲ್ಲಿ ಒಂದಂತೂ ಕೂಡ ಖಂಡಿತವಾಗಿ ನೀವು ಬಾಹೇಟ್ ಮಾಡಲೇಬೇಕು, ನಿಮ್ಮ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಪದ್ಯಭಾಗಗಳು. ಕೊಡಲಿ ಕೋರೆ ಕೂಡ ಕಬ್ಬಿನ ಮೊಸರು ಬೆನ್ನಿ ಹಾಲ, ಉಪ್ಪು ಎಣ್ಣೆ ಅರಿಶಿನ ಜೀರಿಗೆ ಅಕ್ಕಿ ಸಕ್ಕರೆ ಬೆಲ್ಲ, ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನಿಷ್ಟ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್. ಇದು ಇದೆ. ಸಿಕ್ಕದ್ದು ತಗೊಂಡು ಸರದ ನಿಂತರು ಊರಿಗೆ ಕೊಳ್ಳಿ ಕೊಟ್ಟ, ಬೂದಿ ಮಾಡ್ಯಾರು ಹಲಗಲಿ ಸುಟ್ಟು ಗುರುತುಳಿಯಲ್ಲಿ ಎಳ್ಳಷ್ಟ, ಕಾಣದೆ ಹೋಯಿತು ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು, ಕುರ್ತ ಕೋಟಿ ಕಲ್ಮೇಶನ ದಯದಿಂದ ಹಾಡಿದೆ ನನ್ನ ಜನಕ ಅಂತ ಇದೆ. ಇನ್ನು ಪದ್ಯಭಾಗ ನೋಡಿ. ಸೊ ಮರುಳು ಮಾಧವ ಮಹಿಯ ರಾಜ್ಯದಂತಕ್ಕಂಥದ್ದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ. ಸೊ ಇದ್ರದ್ದು ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ಕೊಟ್ಟಿದ್ರು. ಇಲ್ಲಿ ಆಯ್ಕೆ ಮೌಲ್ಯಾಧಾರಿತ ಸಾರಾಂಶ ಅಂತ ಬರೆದ್ರು ಕೂಡ ನಿಮಗೆ ಅಂಕಗಳನ್ನು ಕೊಡ್ತಾರೆ. ಮುಂದೆ ಗದ್ಯ ಭಾಗದ ಪ್ರಶ್ನೆಗಳಿಗೆ ಹೋಗೋಣ. ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳೋದು ಹೇಗೆ? ಕಂಪಲ್ಸರಿಯಾಗಿ ಬಹೆಟ್ ಮಾಡ್ರಿ, ಇದು ಬಹಳ ಈಸಿಯಾಗಿರ್ತಕ್ಕಂಥದ್ದು ಉತ್ತರ ನಿಮ್ಮ ಪರೀಕ್ಷೆಯಲ್ಲಿ ಪದೇ ಪದೇ ಸರಿ ಬರ್ತದೆ. ಎರಡು ಪ್ರಶ್ನೆಗಳಿದಾವೆ. ಕನ್ನಡ ಭಾಷೆ ಸಮೃದ್ಧಗೊಂಡ ರೂಪುಗೊಂಡ ಬಗ್ಗೆ ಹೇಗೆ? ಒಂದು ಕ್ವಶನ್ ಆನ್ಸರ್ ಚೆನ್ನಾಗಿ ಬಾಹೆಟ್ ಹಾಕಿದ್ರು ಕೂಡ ಒಂದು ಎಂಟು ವಾಕ್ಯಗಳಲ್ಲಿ ನೀವು ಆರಾಮಾಗಿ ನಾಲ್ಕಕ್ಕೆ ನಾಲ್ಕು ಅಂಕಗಳನ್ನು ಗಳಿಸ್ತೀರಿ. ನೀವು ಬಾಹೆಟ್ ಮಾಡಲಿದ್ರೆ ಇದಾದರೂ ಕೂಡ ಸ್ಕ್ರೀನ್ಶಾಟ್ ತಗೊಂಡು ಇದನ್ನಾದರೂ ಕೂಡ ಬರೀರಿ. ಪದ್ಯಭಾಗದಲ್ಲಿ ನೋಡೋದಾದ್ರೆ ಭೀಷ್ಮ ಮತ್ತು ದುರ್ಯೋಧನ ನಡುವಿನ ಸಂಭಾಷಣೆ ಕೇಳಿದರೆ ಇದು ಇಂಪಾರ್ಟೆಂಟ್ ಇದೆ, ಇದನ್ನು ಕೂಡ ನೋಡ್ಕೊಡ್ರಿ. ಇದಿಲ್ಲದೆ ಇದ್ರೆ ಇನ್ನೊಂದು ಕೇಳಿದ್ದಾರೆ, ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗ್ಗೆ ಅನ್ನೋದು ಪ್ರಶ್ನೆ ಇದೆ, ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಓಕೆನಾ? ಇನ್ನು ಗದ್ಯ ಭಾಗ ಅಂತಲೂ ಕೂಡ ಈಸಿ ಇರ್ತದೆ, ಇದನ್ನು ಕೂಡ ನೀವು ಆರಾಮಾಗಿ ಬರದೇ ಇರ್ತೀರಿ. ಸೊ ಮೇಲಿನ ಪೇಸೇಜ್ ಇರ್ತದೆ. ಪತ್ರಗಳಲ್ಲಿ ನೋಡಿ, ಮನವಿ ಪತ್ರಗಳನ್ನು ಬರಿಬೇಕಾದ್ರೆ ಇಂದ ಸಂಬೋಧನೆ ವಿಷಯಕ್ಕೆ ಒಂದಂಕ, ಒಡಲು ನಿರೂಪಣೆಗೆ ಎರಡಂಕ, ಮುಕ್ತಾಯ ಇಂತಿ ಸ್ಥಳಕ್ಕೆ ಒಂದಂಕ, ಭಾಷಾ ಶೈಲಿಗೆ ಒಂದಂಕ. ಸೊ ಏನು ಬರೀತಿದ್ದಾರೆ, ರಾಜು ಸರ್ಕಾರಿ ಪ್ರೌಢಶಾಲೆ ಕಲತಾವರಗೇರಿಯಲ್ಲಿ ತಿಳ್ಕೊಂಡು ನಿಮ್ಮ ಶಾಲೆಗೆ ಕಾಂಪೌಂಡನ್ನು ಬೇಕು ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಪತ್ರ ಬರೀಬೇಕು. ಇನ್ನೊಂದು ವೈಯಕ್ತಿಕ ಪತ್ರದಲ್ಲಿ ಮನು ಸರ್ಕಾರಿ ಪ್ರೌಢಶಾಲೆ ಕೋಲಾರದ ವಿದ್ಯಾರ್ಥಿ ಅಂತ ಭಾವಿಸಿ ನಿಮ್ಮ ಗೆಳೆಯ ಗೆಳತಿ ಯಾರು ಅರುಣ ಸರ್ಕಾರಿ ಪ್ರೌಢಶಾಲೆ ಮುಳಬಾಗಿಲಿನಲ್ಲಿ ಅವನಿಗೆ ಕನ್ನಡ ರಾಜ್ಯೋತ್ಸವಕ್ಕೆ ಆಹ್ವಾನವನ್ನು ಮಾಡಿ ನೀವೇನು ಮಾಡಬೇಕು, ಆಚರಿಸಿದ ಕಾರ್ಯಕ್ರಮ ಕುರಿತು ನೀವೇನು ಮಾಡಬೇಕು, ಪತ್ರವನ್ನು ಬರೀಬೇಕು. ಈ ತನ್ನಾಗಿರ್ತಕ್ಕಂಥ ಅಂಕ ವಿಭಜನೆ ಇದೆ. ಸೊ ನಿಬಂಧಗಳಿದ್ದಾವೆ. ಅಕ್ಷರದಾಸೋಹ ಮತ್ತು ಕ್ಷೀರಭಾಗ್ಯಗಳ ಸಾಮಾಜಿಕ ಮಹತ್ವ, ಮೂಢನಂಬಿಕೆ ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ. ನೀವು ಬರೀತಕ್ಕಂಥ ನಿಬಂಧದಲ್ಲಿ ಪ್ರಸ್ತಾವನೆಗೆ ಒಂದಂಕ, ವಿಷಯದ ನಿರೂಪಣೆಗೆ ಎರಡಂಕ, ಉಪಸಂಹಾರಕ್ಕೆ ಒಂದಂಕ, ಭಾಷಾ ಶೈಲಿ ಮತ್ತು ಪದಬಂಧಕ್ಕೆ ಒಂದಂಕಗಳನ್ನು ಕೊಡ್ತಾರೆ. ತುಂಬ ಈಸಿಯಾಗಿರ್ತಕ್ಕಂಥದ್ದು ಇದೆ. ಇಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡೋಗಿ ಇಲ್ಲಿಂದ ಎಷ್ಟೋ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಗಳಲ್ಲಿ ಬರ್ತಾವೆ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿ.